ಸೊ ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, W P L two thousand twenty six ಒಳಗೆ ನಿನ್ನೆ ನಮ್ಮ R C B full squad ನ ಪಿಕ್ ಮಾಡಿದಂತ್ರ ಆಯ್ತು. ಸ್ವಲ್ಪ ಲೇಟ್ ಆಯ್ತು ವಿಡಿಯೋ ಮಾಡ್ಲಕ್ಕೆ. ಯಾಕಂದ್ರ ಸ್ವಲ್ಪ ಕಾರಣಾಂತರ ಐತಿ, ನಿನ್ನೆ ಮಾಡ್ಬೇಕಾಯ್ತು ಅಥವಾ ಬೆಳಿಗ್ಗೆ ಮಾಡ್ಬೇಕಾಯ್ತು, ಸ್ವಲ್ಪ ಲೇಟ್ ಆಗಿ ಈಗ ಮಾಡದ್ನೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಈ ವಿಡಿಯೋದಾಗ ಏನಂದ್ರೆ ನಮ್ಮ ಆರ್ ಸಿ ಬಿ ಸ್ಕ್ವಾಡ್ ಪೂರಾ ನೋಡು. ಮತ್ತೆ ಆರ್ ಸಿ ಬಿ ಸ್ಕ್ವಾಡ್ ನನಗೆ ಹೆಂಗ ಅನಿಸ್ತು, ರಿಯಲಿ ಈ ಸ್ಕ್ವಾಡ್ ತಮ್ನಿಲ ಹಾಕಿನ ನಿಮ್ಗೆ ಹಂಗೈತೆ ಅಂತ ಸ್ವಲ್ಪ ನಮ್ಮ ಮೆನ್ಸ್ ಟೀಮಿಗೆ ವುಮೆನ್ಸ್ ಟೀಮಿಗೆ ಸ್ವಲ್ಪ ಕಂಪ್ಯಾರಿಸನ್ ಅದಾವ. ಆ ಕಂಪ್ಯಾರಿಸನ್ ಫುಲ್ ವಿಡಿಯೋದ ನೋಡು. ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ, ಹಂಗ ಬೇಡಕ್ಕೆ ಒಂದ್ ಲೈಕ್ ಮಾಡ್ರಿ. Yes, W P L two thousand twenty six ಒಳಗ ನಮ್ಮ ಆರ್ ಸಿ ಬಿ ಹೊಸ ಕೋಚಿಂಗ್, ಹೊಸ ಕೋಚ್, ಅದನ್ನ ಹೊಸ ಹೆಡ್ ಕೋಚ್ ಅಂದ್ರೆ ಆರ್ ಸಿ ಬಿ ಟೀಮ್ ಆಗಿದ್ರ ಅವ್ರ ಮೊದ್ಲ. ಅವ್ರ ಕೋಚಿಂಗ್ ಸಾರ್ಥದಾಗ ಆಕ್ಷನ್ ಹೋಗಿತ್ತು. ಆಕ್ಷನ್ ದಾಗ ಹೆವಿ ಅಂದ್ರೆ ಹೆವಿ ಬೈಸ್ ಮಾಡಿದ್ದು ಪಿಕ್ಸ್ ಒಂದೊಂದ್ ಒಂದೊಂದ್ ಮುತ್ತ ಬೇಕ ನಮ್ಮ ಆರ್ ಸಿ ಬಿ ಪಿಕ್ ಮಾಡಿದ್ದು. ಆ ಮತ್ ಬೇರೆ ಬೇರೆ. ಓಕೆ, ನಮ್ಮ ಆರ್ ಸಿ ಬಿ ಆಕ್ಷನ್ ದಾಗ ಎಂತೆಂತ ಪ್ಲೇಯರ್ಸ್ ಪಿಕ್ ಮಾಡಿದ್ದಾರ, ಅಗದಿ ರೋಲ್ ಪ್ರಕಾರ ಯಾವ ರೋಲ್ ಯಾರು ಇರ್ಬೇಕಾಯ್ತು ಬರೋಬ್ಬರಿ ಅವ್ರನ್ನ ಪಿಕ್ ಮಾಡೈತಿ. ಸೊ ಅವ್ರ ಹೆಸರು ನೋಡ್ಕೊ ತಗೋನು. ಫಸ್ಟ್ ನಾ ಬ್ಯಾಟರ್ಸ್ ಕ್ಯಾಟಗರಿ ಒಳಗ ಈ ಈ ಪೂರಾ ಸ್ಕ್ವಾಡ್ ನೋಡು. ಆ ಸ್ಮೃತಿ ಮಂಧಾನ ರಿಟರ್ನ್ ಆಗಿದ್ರು. ಮತ್ತ ಹಂಗ ಜಾರ್ಜಿಯಾ ವಾಲು, the Dayalan Hemalatha ಎರಡು ಪಿಕ್ ಅಂತೂ ಮಸ್ತ್ ಪಿಕ್ ಅಂತ ಹೇಳ್ಬೇಕು. ಜಾರ್ಜಿಯಾ ವಾಲ್ ಅವ್ರಂತ್ರು ಆ ಸ್ವಲ್ಪ ತಗೊಂಡ್ ಬೈ ಮಾಡಿದ್ರ ಕರೆ, ಆದ್ರ ದಯಾಳನ್ ಹೇಮ ಹೇಮಲತಾ ಅದಾರ. ಸೊ ಇವ್ರ ಬ್ಯಾಟಿಂಗ್ ಹೋದ ವರ್ಷ ಭಾರಿ ಆಡಿದ್ರು. ಒಂದು ಚೀಪ್, ಸ್ವಲ್ಪ ಚೀಪ್ ಪ್ರೈಸ್ ಸಿಕ್ಕಾರ ನಮ್ಮ ಆರ್ ಸಿ ಬಿಗೆ, which is very ಅಂದ್ರೆ ವೆರಿ ಗುಡ್ ಅಂತ ಹೇಳ್ಬೇಕು. ಆರ್ ಸಿ ಬಿ ಬಾಕೆಟ್ ಮಾಸ್ಟರ್ ಸ್ಟ್ರೋಕ್ಲೆ ಪಕ್ಕ ಆಕ್ಷನ್ದಾಗ ಪಿಕ್ ಮಾಡಿದ್ದವ್ರನ್ನ. ನೆಕ್ಸ್ಟ್ ನಾ ವಿಕೆಟ್ ಕೀಪರ್ಸ್ ಕ್ಯಾಟಗರಿ ಒಳಗ ಆ, ರಿಚಾ ಘೋಷ್ ಅಂತ ಒಬ್ಬರನ್ನ ಪಿಕ್ ಮಾಡ್ರು. ಅಂದ್ರೆ ಏನೋ ಅದು ರಿಚಾ ಘೋಷ್ ಒಬ್ರು, ಇನ್ನೊಬ್ರು ಕುಮಾರಿ ಅದು ಕುಮಾರ ಪ್ರತ್ಯಯು ಪ್ರತ್ಯೂಷ ಸುಮ್ ಕುಮಾರ ಅದು ಕುಮಾರ್ ಪ್ರತ್ಯೂಷ, ಹಾ ಕುಮಾರ್ ಪ್ರತ್ಯೂಷ. ಇವರು ನಮ್ ಕರ್ನಾಟಕ ಪ್ಲೇಯರ್ ಅಂತ. ಸೊ ನಾ ಆಕಾರ ಹೆಂಗ ಆಡ್ತಾರ ನೋಡಿಲ್ಲ ನಾ. ಅಂದ್ರ ಹೆವಿ ಫಾಸ್ಟ್ ಆಡ್ತಾರ, ಮತ್ತೆ ಕೀಪಿಂಗ್ ಇವ್ರದ್ದು ಹೆವಿ ಫಾಸ್ಟ್ ಐತತ್ತೆ. ಸ್ಟಂಪಿಂಗ್ ಮಾಡಿದ್ರ ಅವಾಗ ನಂಬರ್ ಒನ್ ಅದಾರ್ತ. ಆ ಕಡೆ ಈ ಕಡೆ ಎಲ್ಲ ಕೇಳಿ ರೀಲ್ಸ್ ಆಗೋದು ಫೀಡ್ ನಾಗ ಬರ್ಸತ್ತಾವ. ಸೊ ಅದ್ರ ಪ್ರಕಾರ ನೋಡಿದ ಪ್ರಕಾರ ಅಂತೂ ಇವ್ರು ಸಖತ್ ವಿಕೆಟ್ ಕೀಪರ್ ಅಂತ ಗೊತ್ತಾಗತ್ತೆ. ಸುಮ್ ಬ್ಯಾಕಪ್ ಆಗಿ ತಗೊಂತಾರ ಇವ್ರ. ನೆಕ್ಸ್ಟ್ ನಾ ಆಲ್ರೌಂಡ್ಸ್ ಕ್ಯಾಟಗರಿ ಬರ್ತಾವ, ಒಂದೊಂದ್ ಹೆಸರು ತಲಿ ಹಾಪ್ ಹೋಗೋ ನೋಡಿದವ್ರ. ಅಂತ ಹೆಸರ್ದ ಏನ್ರ ಎಲಿಸ್ ಪೆರಿ ರಿಟರ್ನ್, ಮತ್ತ ಗ್ರೇಸ್ ಹ್ಯಾರಿಸ್ ಬಾಳ ಕೆಟ್ಟ ಡೇಂಜರ್ಸ್. ಇವ್ರನ್ನ ಆಸ್ಟ್ರೇಲಿಯಾದ ಆಸ್ಟ್ರೇಲಿಯಾದ ಮಿನಿ ಮಿಚಲ್ ಮಾರ್ಷ್ ಅಂತ ಅರ್ಥ. ಅಂದ್ರ women's version Mitchell Marsh, women's version ಅಂದ್ರ ಆ ಬರೀ ಯಾವ್ದೇ ಸಿಕ್ಸ್ ಬಿಡಿತಾರ. ಯು ಪಿ ವಾರಿಯರ್ಸ್ ಇದ್ದಾಗ ಇದ್ದಾಗ ಬಾಳ ಸಿಕ್ಸ್ ಬಿಡೋರು ಒಟ್ಟ. ಸೊ ಅದಕ್ಕ ಆರ್ ಸಿ ಬಿ ಭಾರಿ ಪಿಕ್ ಮಾಡೈತಿ ಇವ್ರನ್ನ. ನೆಕ್ಸ್ಟ್ ಅವ್ರಿಂದ ನೆಂಡೈನ್ ಡಿ ಕ್ಲರ್ಕ್. ಇವ್ರ ಬಗ್ಗೆ ಹೇಳ್ಬೇಕಾದ್ರೆ ನೀವು ಎರಡ್ ಸಾವಿರದ ಇಪ್ಪತ್ತೈದ್ರ ವುಮೆನ್ಸ್ ವರ್ಲ್ಡ್ ಕಪ್ ನೋಡ್ಲೇಬೇಕು. ಎದಕ್ಕರ ಇವರ ಹೈಯೆಸ್ಟ್ ಸಿಕ್ಸ್ ಯಾರು ಬಿಡುದಿಲ್ಲ. ಆ ಪರಿ ಬಿರ್ಸ್ಲೆ ಬ್ಯಾಟಿಂಗ್ ಆಡೋರು. ವುಮೆನ್ಸ್ ವರ್ಲ್ಡ್ ಕಪ್ ಒಳಗ ಸೌತ್ ಆಫ್ರಿಕಾ ಟೀಮ್ ಪರ ನಂಬರ್ ಒನ್ ಬ್ಯಾಟಿಂಗ್ ಆಡ್ಯಾರ ಹೇಳ್ಬೇಕು. ಲಾರಾ ವುಡ್ವರ್ಟ್ ಅವ್ರನ್ನ ಬಿಟ್ರೆ ಸೆಕೆಂಡ್ ಇವ್ರು ಸೌತ್ ಆಫ್ರಿಕಾದವ್ರು ಈ ವರ್ಷ ಭಾರಿ ಆಡಿದ್ದು. ಸೊ ಅದಕ್ಕೆ ನಮ್ಮ ಆರ್ ಸಿ ಗ್ರೇಟ್ ಪಿಕ್ ಅಂತ ಹೇಳ್ಬೇಕು ನೆಂಡೈನ್ D clerk. As a finisher ಆಗಿ ಪಕ್ಕ ಹಬ್ಬ ಮಾಡ್ತಾರ ನಮ್ಮ ಆರ್ ಸಿ ಬಿ, ಗೊತ್ತೈತಿ ಇವ್ರು ಫಿನಿಶರ್ ಸಿಕ್ಕ ಸ್ಲಾಟ್ನಾಗ. ಇನ್ನ ನೆಕ್ಸ್ಟ್ ಅವ್ರಾಗಿಂದ Shreyanka Patil as it is return ಆಗಿದ್ರು, ಇವರು ಹೆವಿ ಪ್ಲೇಯರ್. ಇನ್ನ ಗೌತಮಿ ನಾಯಕ್ ಐತಿ, ಇವರು ಆ ನನ್ನ ಪ್ರಕಾರ ಇವ್ರು ಆಫ್ ಸ್ಪಿನ್ನರ್ ಅನ್ಸತಿ. ಓಕೆ, ಇದು ಆಲ್ರೌಂಡ್ಸ್ ಕ್ಯಾಟಗರಿ ಆದ್ರೆ ಇನ್ನು ಬರ್ತಾ ಇರೋದು ಬಾಲರ್ಸ್ ಕ್ಯಾಟಗರಿ ಒಳಗ. ಬಾಲರ್ಸ್ ಕ್ಯಾಟಗರಿ ಅಂತ ಹೆಸರು ಒಂದೊಂದು ಮಸ್ತ್ ಅದ ಅಂತ ಹೇಳ್ಬೇಕು. ಏನಂದ್ರ ಲಾರೆನ್ ಬೆಲ್ ಏನಿಲ್ಲ, ನಿನ್ನೆ ವಿಡಿಯೋದಾಗ ನಮ್ಮ RCB Fans ಗೆಲ್ಲ ಬೇಕಾಗಿದ್ದ ಪ್ಲೇಯರು, ಬ್ಯೂಟಿ ಕ್ವೀನ್ ಹಂಗೆಲ್ಲ ಎಬ್ಬಸ್ಲತ್ತಾರ. ಸೊ ಆ ಪ್ಲೇಯರ್ ಇವರು. ಬಾಲಿಂಗ್ ಒಳಗು ಸೈ, ಬ್ಯೂಟಿಗೂ ಜೈ ಅಂತ ಪ್ಲೇಯರ್ ಲಾರೆನ್ ಬೆಲ್ ಅದಾರ. ಮತ್ತೆ ಲಿನ್ಸಿ ಸ್ಮಿತ್ ಇವರು ನೀನ್ ನೋಡಿದ ಪ್ರಕಾರ ಆ ಎಡಗೈ ಆಫ್ ಸ್ಪಿನ್ನರ್ ಅದಾರು. ಇನ್ನು ಅವ್ರದಾಗಿಂದ ಪೂಜಾ ವಸ್ತ್ರಾಕರ್. ಹ ಏನ್ ಪಿಕ್ ನಮ್ಮ ಆರ್ ಸಿ ಬಿ ಅವ್ರು ಮಾಡಿದ್ ನಿನ್ನೆ. ಪೂಜಾ ವಸ್ತ್ರಾಕರ್ ಒಟ್ಟ ಡೆತ್ ಓವರ್ಸ್ ನಾಗ ಇವ್ರಟ್ಟ ಎಕಾನಮಿ ಕಾಯ್ಕೊಂಡ್ ಬೌಲರ್ ಇಲ್ಲ ಈ ಡಬ್ಲ್ಯೂ ಪಿ ಎಲ್ ಒಳಗ. ಸೊ ಅಂತ ಬಾಲಿಂಗ್ ಹತ್ರ ಪಿಕ್ ಮಾಡ್ಯಾರ. ನಾ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು ನಮ್ಮ ಆರ್ ಸಿ ಬಿ ಅವ್ರಿಗೆ. ಇನ್ನು ಅವ್ರದಾಗಿಂದ ನೆಕ್ಸ್ಟ್ ಬರ್ತಾ ಅರುಂಧತಿ ರೆಡ್ಡಿ. ಏನ್ ಹೇಳ್ಬೇಕು ನಮ್ಮ ಆರ್ ಸಿ ಬಿ ಬಾಲಿಂಗ್ ಒಳಗೆ? ಏ ಸಮಥಿಂಗ್ ಕುಕ್ಕಡ ಫುಲ್ ಏನ್ ಹೇಳ್ಬೇಕು, ಒಟ್ಟ ನಂಬರ್ ಒನ್ ಮಾಡ್ಯಾರ ನಿನ್ನೆ ಅರುಂಧತಿ ರೆಡ್ಡಿ, ಪೂಜಾ ವಸ್ತ್ರಾಕರ್ ಬಾಲಿಂಗ್ ನೆಕ್ಸ್ಟ್ ಲೆವೆಲ್. ಅಥವಾ ಲಾರೆನ್ ಬೆಲ್ ಮೊನ್ನೆ ಅವ್ರು ಹೋದ ಎಲ್ಲ ಮುಂದೆ ಟೀಮ್ ಆ ಪರಿ ಐತಿ ಪಿಕ್ಕ. ಮತ್ ನೆಕ್ಸ್ಟ್ ರಾಧಾ ಯಾದವ್. ಏನ್ ಹೇಳ್ಬೇಕು ನಾವು ಆರ್ ಸಿ ಬಿ ಈ ಪರಿ ಪಿಕ್ ಮಾಡೋರು. ರಾಧಾ ಯಾದವ್ ನಿಮ್ಗೆ ಗೊತ್ತೈತಿ, ಲೆಫ್ಟ್ ಆರ್ಮ್ ಆರ್ಥೋಡಾಕ್ಸ್ ಸ್ಪಿನ್ನರ್ ಅವರು, ಹೆವಿ ಬಾಲಿಂಗ್ ಐತಿ. ಮತ್ತೆ ಇವ್ರನ್ನ ಇಂಡಿಯಾ ಟೀಮ್ ಆಡ್ತಾರ ಸದ್ಯಕ್ಕ. ನಾ ಪ್ರೇಮ ರಾವತ್ ಹೋದ ವರ್ಷ ನಮ್ಮ ಆರ್ ಸಿ ಬಿ ಇದ್ರೆ ಲೆಗ್ ಸ್ಪಿನ್ನರ್ ಇವರು. ಸೊ ಇವ್ರು ಏನಂದು ನಮ್ಮ ಆರ್ ಸಿ ಬಿ ಚೇರ್ಮನ್ ಏನಂದ್ರ ನಮ್ಗ ಆಶಾ ಶೋಭನಾ ತೋಳಕ್ ಆಗ್ಲಿರತ್ತಂದ್ರು. ಏನ್ ತೊಂದ್ರೆ ಇಲ್ಲ, ಅವ್ರು ಅವಾಗ ಅವಾಗ ಇಂಜುರಿ ಹಾಕಿದ್ರು. ಅವ್ರಗಿಂತ ಈ ಟೀಮ್ ಮಸ್ತ್ ಮಸ್ತ್ ಐತಿ. ಹೋದ ವರ್ಷಕ್ಕಿಂತ ನಂಬರ್ ಒನ್ ಐತಿ ನಮ್ಮ ಆರ್ ಸಿ ಬಿ. ಒಬ್ರು ಕೋಚ್ಗಿಂತ ಒಬ್ರು ಡೇಂಜರ್ ಸರ್, ಘಾತ ಕಾಪಾಡ್ತಾ ನಮ್ಮ ಭಾಷೆದಾಗ. ಸೊ ಅಂತ ಡೇಂಜರ್ಸ್ ಕೋಚ್ ಅಂದ್ರೆ ಈ ಡೇಂಜರ್ಸ್ ಟೀಮ್ ಪಿಕ್ ಆಗೈತೆ ಅಂತ ಹೇಳ್ಬೇಕು. ಇನ್ನೊಂದ್ ಏನ್ ಪಿ ಕಂಪ್ಯಾರಿಸನ್ ಅಂದ್ರ ಪಕ್ಕ ಟಕ್ಕರ್ ಹೊಡೋದ್ ನಾವ್ ಅಂದ್ರ ಇವ್ರನ್ನ ಆಡ್ಸಂಗಿರ್ತಾರೆ ಅಂತ ಸ್ಲಾಟ್ ಗುರು. ಏನ್ ನಮ್ಮ ಆರ್ ಸಿ ಬಿಗೆ ಏನ ರೋಲ್ ಇತ್ತಲ್ಲ, ಸೇಮ್ ವುಮೆನ್ಸ್ ಟೀಮ್ ಹಂಗ ರೋಲ್. ಈಗ ನ್ಯಾಂಡನ್ ಡಿ ಕ್ಲಾರ್ಕ, ರೊಮಾರಿಯೋ ಶೆಪರ್ಡ್, ರಿಚಾ ಘೋಷ್, ಜಿತೇಶ್ ಶರ್ಮಾ, ಹಿಂಗ ಎಲ್ಲರಿಗೂ ಒಂದೊಂದ್ ತರ ಕಂಪ್ಯಾರಿಸನ್ ಅವು. ಸೊ ಈ ಟೀಮ್ ಇನ್ ಡಬ್ಲ್ಯೂ ಪಿ ಎಲ್ ಹೆಂಗ್ ಅರ್ಧ ನೋಡ್ಬೇಕಾಯ್ತು, ಅದಕ್ಕೆ ಹಾಕೊಂಡು ನೋಡ್ಬೇಕಾಯ್ತಿ. ಸೊ ಅಲ್ಲಿವರೆಗೂ ನಿಮಗೆ ನಿಮ್ಗೆ ಹೆಂಗ ಅನ್ಸ್ತು ಈ ಆರ್ ಸಿ ಬಿ ಟೀಮ್ ಮತ್ತು ವಿಡಿಯೋ ಕಮೆಂಟ್ ಮಾಡಿ. ಸೊ ಇಷ್ಟೇ ಈ ವಿಡಿಯೋ ನಿಮ್ಗೆ ಮುಗಿಸೋಣ. ಈ ವಿಡಿಯೋ ಈ ತರ ವಿಡಿಯೋಕ್ಕೊಂದು ಪ್ಲೀಸ್ ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಸೊ ಮತ್ತೊಂದು ವಿಷಯ, ಎಲ್ರಿಗೂ ನಮಸ್ಕಾರ.